ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ನನಗೆ ಸ್ವಲ್ಪ ಜ್ವರ ಬಂದಿದೆ, ನಿನ್ನೆಯಿಂದ ಸ್ವಲ್ಪ ಜ್ವರ. ಇವಾಗ ಟೈಮ್ ನೋಡಿ 12:30. ಇವಾಗ ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಟ್ಯಾಬ್ಲೆಟ್ ಎಲ್ಲ ನುಂಗಿ ಹಾಗೆ ಬೆಕ್ಕು ಮರಿಗಳು ಪಾಪ ಕಿಚ್ಕೋತಿದೆ. ಅನ್ನ ಸ್ವಲ್ಪ ರಾತ್ರಿ ಅನ್ನ ಇತ್ತಲ್ಲ, ಅದನ್ನೇ ಹಾಕಿದ್ರು ಮೋಹನ್ ಮಾಮ ಕಲಿಸ್ಬಿಟ್ಟು. ಅದನ್ನು ತಿಂದ್ಬಿಟ್ಟು ಖಾಲಿಯಾಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಕಿರ್ಚ್ತಾ ಇತ್ತಲ್ಲ. ಇವಾಗ ಡಾಕ್ಟ್ರು ಬೆಳಿಗ್ಗೆ ಟ್ಯಾಬ್ಲೆಟು 3 ಕೊಟ್ಟಿದ್ದಾರೆ, ಅದಕ್ಕೆ ಅದನ್ನ ನುಂಗ್ಬಿಟ್ಟು ಮತ್ತು ಇಂಜೆಕ್ಷನ್ ಮಾಡಿದ್ದಾರೆ. ಅದಕ್ಕೆ ಹೇಗಿರೋ ಟ್ಯಾಬ್ಲೆಟ್ ನುಂಗಿದ್ದೀನಲ್ಲ, ಅದು ನುಂಗ್ತಿರುವಾಗ ಕಹಿ ಕಹಿ ಅನ್ನಿಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಹಾಗೆ ಅನ್ನಕ್ಕಿಟ್ಬಿಟ್ಟು ಬೆಕ್ಕುಗಳಿಗೆ ಸ್ವಲ್ಪ ಕಲ್ಸಾಕ್ಬಿಡೋಣ. ಪಾಪ ಬಂದು ಕಿರ್ಚ್ತಾ ಇದೆ, ಡೋರ್ ಹತ್ರ ಬಂದ್ಬಿಟ್ಟು ಕಿರ್ಚೋದು ಅಭ್ಯಾಸ ಮಾಡ್ಕೊಬಿಟ್ಟಿದೆ. ಅದಕ್ಕೆ ಅದು ಕಲ್ಸಾಕ್ಬಿಡೋಣ. ಹಾಗೆ ಹೇಗಿದ್ರೆ ಈಗ 12:30 ಅಲ್ವಾ, ನಾನು ಕೂಡ ಸ್ವಲ್ಪ ರೈಸ್ನ ತಿಂದ್ಬಿಟ್ಟು ಮಲ್ಕೊಳ್ಳೋಣ. ಬೆಳಿಗ್ಗೆಯಿಂದ ಮಲಗಿದ್ದೀನಿ. ಮೋಹನ್ ಮಾಮ 3 ಸರಿ ಫೋನ್ ಮಾಡಿದ್ದಾರೆ. ಆವಾಗ ನಿದ್ದೆ ಬರೋದಿಲ್ಲ. ಪದೇ ಪದೇ ಫೋನ್ ಮಾಡ್ತಾಯಿದ್ರೆ ನಿದ್ದೆ ಅಲ್ಲಿ ಬರಲ್ಲ, ನಿದ್ದೆ ಬರಲ್ಲ. ಮತ್ತು ಟ್ಯಾಬ್ಲೆಟ್ ಬರ್ತಿದ್ದಾರೆ, ಇಷ್ಟಿಷ್ಟು ಉದ್ದ ಇದೆ ಒಂದೊಂದು ಟ್ಯಾಬ್ಲೆಟ್, ಟೈಮಲ್ಲಿ ಬರುತ್ತಲ್ಲ ಆ ಥರ. ಅಂದರೆ ಸ್ಮೆಲ್ ಇಲ್ಲ ಅಂದರೆ ನುಂಗ್ಬೋದು, ಸ್ಮೆಲ್ಲು. ಮತ್ತು ಗಂಟಲು ಸಖತ್ತು ನೋವು, ಏನು ನುಂಗೋದಕ್ಕೆ ಆಗಲ್ಲ. ಅದನ್ನು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಇವಾಗ ಕುತ್ಕೊಂಡಿದ್ದೀನಿ. ರೈಸ್ ಆಗಿಬಿಟ್ರೆ ಪಾಪ ಅದಕ್ಕೂ ಹಾಕ್ಬಿಡೋಣ. ಇವಳು ವೆಯ್ಟ್ ಮಾಡ್ತಿದ್ದಲ್ಲ ರಾಣಿ, ಈ ರಾಣಿ ಕೂಡ ಅನ್ನಕ್ಕೆ ವೆಯ್ಟ್ ಮಾಡ್ತಿದ್ದಾಳೆ. ಬೆಳಗ್ಗೆ ದೋಸೆ ಹಿಟ್ಟಿತ್ತು, ಅದಕ್ಕೆ ಕೌಶಿಗೆ ಹೇಳಿ ದೋಸೆ ಇಟ್ಟಿದೆ. ಸಾಂಬಾರು ಮಾತ್ರ 3 ಥರ ಸಾಂಬಾರಿತ್ತು, ಯಾವುದಾದ್ರೂ ಹಾಕ್ಕೊಂಡು ತಿನ್ಕೊಂಡು ಹೋಗಿ ಅಂತೇಳಿದೆ. ಅದಕ್ಕೆ ಅವರು ಅಪ್ಪ ಏನಾದರೂ ನುಂಗ್ಬೇಕಂದ್ರೆ ತುಂಬ ಕಷ್ಟ. ಹಾಗೆ ದೋಸೆ ಹಾಕ್ಕೊಂಡು ತಿನ್ಕೊಂಡು ಹೋಗಿ ಅಂದರೆ ತಿನ್ಕೊಂಡು ಹೋಗಿದ್ರು. ದೋಸೆ ಇಟ್ಟು ಇನ್ನೊಂದು ಒಂದು ದೋಸೆ ಆಗ್ಬೋದೇನೋ, ಒಂದೋ ಎರಡೋ. ಅದಕ್ಕೆ ಹೊರಗಡೆನೇ ಇಟ್ಬಿಡು ಮಧ್ಯಾಹ್ನ, ಅಪ್ಪ ನಮ್ಮ ಮೋಹನ್ ಮಾಮ ಊಟಕ್ಕೆ ಬರ್ತಾರಲ್ಲ ಅವರೇ ಹಾಕ್ಕೊಂಡು ತಿನ್ನಲಿ ಅಂತ ನಾನು ಒಂದೆರಡು ದೋಸೆ ಹಾಕ್ಕೊಟ್ಟು ಮೋಹನ್ ಮಾಮನೇ ತಿಂದೆ. ಹಾಗೆ ನೋಡಿ, ದೋಸೆ ಮಾಡಬೇಕಾದ್ರೆ ಇದನ್ನು ಇಲ್ಲಿ ಇಟ್ಬಿಟ್ಟಿದ್ದಾರೆ, ಇಟ್ಬಿಟ್ಟು ತವ ಇಟ್ಟಿದ್ದಾರೆ, ಅದು ಫುಲ್ಲು ಸುಟ್ಟೋಗಿದೆ. ನಾನು ಈಗ ಬಂದು ಅನ್ನಕ್ಕಿಡೋಣ ಅಂತೇಳಿ ಬಂದನಲ್ಲ, ಆ ದೋಸೆ ತವನ ಎತ್ತಿದ್ರೆ ನೋಡಿ ಮತ್ತೆ ಹೆಂಗಾಗಿದೆ, ಕಾಣಿಸ್ತಿದ್ಯಾ? ಹ್ಞೂ, ಸುಟ್ಟೋಗ್ಬಿಟ್ಟಿದೆ ಎಲ್ಲ. ಇವಾಗ ಇದನ್ನು ಬಿಸಾಕಬೇಕು. ಕಿಚನ್ ಏನು ಕ್ಲೀನ್ ಮಾಡಿಲ್ಲ, ನಾನಂತೂ ಏನು ಕ್ಲೀನ್ ಮಾಡಲ್ಲ. ಒಂದಿನನಾದರೂ ಒಂದಿನನಾದರೂ ರೆಸ್ಟ್ ತೊಗೊಳ್ಳೋಣ ಅಂತೇಳಿ. ಕಿಚನೆಲ್ಲ ನೋಡ್ತಿದ್ರೆ ಬಾ ಗುಮ್ಮು ಬಾ, ಹೋಗಿ ಕ್ಲೀನ್ ಮಾಡಬೇಕು ಅಂತ ಅನ್ಸುತ್ತೆ. ಎಲ್ಲ ಎಲ್ಲೆಲ್ಲಿ ಬಿದ್ದಿದೆ ಎಲ್ಲ, ಹಂಗೊಂದು ಇಲ್ಲೊಂದು ಇಲ್ಲಿ ಕೌಶಿಲ ಒಂದು ಸ್ವಲ್ಪ ಅದಿದೆಲ್ಲ ಎತ್ತಿಟ್ಟು ಹೋಗಿದ್ದಾನೆ. ನಾವಂತೂ ಹೆಣ್ಮಕ್ಳಂತೂ ಯಾವಾಗಲೂ, ನಾನಂತೂ ಬೇರೆಯವ್ರಿಗೆ ಗೊತ್ತಿಲ್ಲ, ನಾನಂತೂ ಎಲ್ಲ ಅಂದರೆ ಡೈಲಿ ಮಧ್ಯಾಹ್ನ ಟೈಮಂತೂ ನಿದ್ದೆ ಮಾಡಲ್ಲ. ಇದು ಬಾಲನೇ ಮುಖಕ್ಕೆ ಸೋಗ್ಸೋದು. ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಲ್ಲ ನಾನು, ಅದು ಅಭ್ಯಾಸನೇ ಮಾಡ್ಕೊಂಡಿಲ್ಲ. ಅದೇನಂದರೆ ಒಂದಿನ ಅಭ್ಯಾಸ ಮಾಡಿಕೊಂಡ್ರೆ ಡೈಲಿ ಆ ಟೈಮಿಗೆ ನಿದ್ದೆ ಬಂದ್ಬಿಡುತ್ತೆ, ಅದರಿಂದ ಅಭ್ಯಾಸ ಮಾಡ್ಕೊಂಡಿಲ್ಲ. ಈ ಟೈಮಲ್ಲಿ ಹುಷಾರಿಲ್ಲ ಅಂದಾಗಷ್ಟೇ ಹೋಗಿ ರೆಸ್ಟ್ ಮಾಡುವಂಥದ್ದು. ಇವಾಗಲೇ ಕಿಚನೆಲ್ಲ ನೋಡ್ತಿದ್ರೆ ಹುಚ್ಚಿಡಿಯೋ ಥರ ಆಗ್ತಿದೆ, ಹೋಗಿ ಕ್ಲೀನ್ ಮಾಡಬೇಕು ಆ ಥರ ಎಲ್ಲ ಅನಿಸ್ತಾ ಇರುತ್ತೆ. ಓಕೆ, ಅನ್ನ ಆಯಿತು. ಅದು ಬಿಜಲೆಲ್ಲ ತಣ್ಣಗಾಗಲಿ. ಆಮೇಲೆ ಸ್ವಲ್ಪ ಬೆಕ್ಕಿಗೆಲ್ಲ, ಪಾಪ ಬೆಕ್ಕುಗಳು ಓಡಿಸ್ಬಿಡೋಣ ಅಂತ ನಾನು ಅನ್ಕೋತೀನಿ. ಪಾಪ ಇಲ್ಲೇ ಸೆಟ್ಲಾಗ್ಬಿಟ್ಟಿದೆ, ಬಂದು ಬಂದು ಕಿರ್ಚೋದು. ಮತ್ತು ಇವಾಗ ಒಳಗಡೆ ಎಲ್ಲ ಬಂದು ಅನ್ನೆಲ್ಲ ತಿನ್ಕೊಂಡು ಹೋಗ್ತಿರುತ್ತಾ, ಅದು ಓಡ್ಸೋಕೆ ಹೆಂಗೆ ಮನ್ಸು ಬರುತ್ತೆ, ಮನಸ್ಸೇ ಬರಲ್ಲ. ಅದಕ್ಕೆ ಅನ್ನ ಕಲಸಿ ಹಾಕ್ಬಿಡ್ತೀನಿ. ಈಗ ಸುಮಾರು ಒಂದು 3-4 ದಿನದಿಂದ ಅಭ್ಯಾಸ ಆಗ್ಬಿಟ್ಟಿದೆ ಒಳಗಡೆ ಬಂದು ತಿಂದ್ಕೊಂಡು ಹೋಗುವಂಥದ್ದು. ಡೋರ್ ಹತ್ರ ಬಂದುಬಿಟ್ಟು ಏನಾದರೂ ಇವಾಗ ವೆದರಿಗೆ ಡೋರೆಲ್ಲ ಲಾಕ್ ಮಾಡಿರ್ತೀನಿ, ಮತ್ತು ಗಾಳಿ ತುಂಬ ಇದೆ, ಆವಾಗ ಡೋರ್ ಕ್ಲೋಸ್ ಮಾಡಿರ್ತೀನಲ್ಲ, ಗಾಳಿ ಬೀಸ್ತಾ ಇರುತ್ತೆ ಅಂತೇಳಿ ಬೆಕ್ಕುಗಳು ಬಂದ್ಬಿಟ್ಟು ಡೋರ್ ಹತ್ರ ಕಿರ್ಚೋದು, ಪಾಪ ಅನ್ಸುತ್ತೆ. ಅದಕ್ಕೆ ಅನ್ನ ಹಾಕ್ತಿದ್ದೀನಿ, ನೋಡೋಣ. ಓಕೆ, ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತೀನಿ ಏನೋ ಗೊತ್ತಿಲ್ಲ, ಹಾಸ್ಪಿಟ್ಲಿಂದ ಬಂದನಲ್ಲ ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆ ಅಂತೂ ವೀಡಿಯೋ ಮಾಡಲೇ ಇಲ್ಲ, ಇವತ್ತಾದ್ರು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಓಕೆ, ನನಗೊಮ್ಮೆ ನನ್ನ ಜೊತೆನೇ ಇದೆ ಇದು, ಇದಕ್ಕೆ ಹೊಟ್ಟೆ ಹಸ್ತಿದೆಯಾ ಏನೋ ಗೊತ್ತಿಲ್ಲ. ನಿನ್ನೆ ಅಂತೂ ಇದು ಏನೂ ತಿಂದಿಲ್ಲ, ಯಾಕೆ ಏನು ಅಂತಲೇ ಗೊತ್ತಿಲ್ಲ. ಬೆಳಿಗ್ಗೆ ಒಂದು ಚಿಕನ್ ಕಾಲು ಪೀಸ್ ಅಷ್ಟೇ ತಿಂದಿದ್ದು, ಅದಾದಮೇಲೆ ಮತ್ತೆ ಏನೂ ತಿಂದಿಲ್ಲ. ಅದು ಆರಾಮಾಗಿ ಇದ್ದಾಳೆ. ಓಕೆ,
ಇಲ್ಲಿ ನೋಡ್ತಾ ಇರ್ಬೋದು, ಈ ವಿಡಿಯೋ ಬಂದು ಸುಮಾರು ಒಂದು ವಾರ ಆಗಿದೆ, ಒಂದು ವಾರದ ಹಿಂದಿನ ವಿಡಿಯೋ ಇದೆಲ್ಲ. ಬೆಕ್ಕು ಬಂದು ನನ್ನ ತೊಡೆ ಮೇಲೆ ಮಲ್ಕೊಂಡಿರೋದು. ಸ್ವಲ್ಪ ಹೊತ್ತು ನನ್ನ ನೋಡೋದು ಏನೋ ಒಂಥರ ಕಿರ್ಚೋದು, ಬೇರೆ ರೀತಿ ಏನೋ ಒಂಥರ ಪಾಪ ಅನ್ನೋ ಥರ ನನ್ನ ನೋಡಿ ಏನೋ ಏನೋ ಅಂತ ಗೊತ್ತಿಲ್ಲ, ಸುಮ್ಮನೆ ನೋಡೋದು ಒಂಥರ ಏನೋ ಒಂಥರ ನನ್ನನ್ನು ಪಾಪದವರು ನೋಡ್ತಾರಲ್ಲ ಆ ಥರ ನನ್ನನ್ನು ನೋಡೋದು ಆ ಥರ ಎಲ್ಲ ಮಾಡ್ತಾಯಿತ್ತು. ಮತ್ತು ಇತ್ತೀಚೆಗೆ ಗೊತ್ತಿಲ್ಲ, ಸರಿಯಾಗಿ ತಿನ್ನಲ್ಲ. ಚಿಕನ್ ಒಂದು ತಿನ್ನುತ್ತೆ ಅಷ್ಟೇ ಹಾಕಿದರೆ, ಅದಾದಮೇಲೆ ಮತ್ತೆ ಇನ್ನೇನು ತಿನ್ನಲ್ಲ. ಈ ಚಿಕನ್ ಬೇಕಾದ್ರೆ ನೀವು ಎಷ್ಟಾದರೂ ಹಾಕಿ ತಿನ್ನುತ್ತೆ, ಆದರೆ ಅನ್ನ ಮಾತ್ರ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ, ಈ ಥರ ಎಲ್ಲ ಮಾಡ್ತಾಯಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಸ್ವಲ್ಪ ಸಣ್ಣ ಕೂಡ ಆಗಿಬಿಟ್ಟಿದೆ ಅದು ಬೆಕ್ಕು.
ಟೈಮ್ ಬಂದು ಇವಾಗ 6 ಗಂಟೆ ಆಗ್ತಾಯಿದೆ, ಇನ್ನು 5 ಮಿನಿಟ್ಸ್ ಇದೆ. ಏನಂದರೆ ಅಲ್ಲಿಂದ ಬಂದಮೇಲೆ ಬೆಳಿಗ್ಗೆ ಟ್ಯಾಬ್ಲೆಟ್ ಕೊಟ್ಟಿದ್ದರು, ಅಂದರೆ ಮಧ್ಯಾಹ್ನ ಟ್ಯಾಬ್ಲೆಟೇ ಇಲ್ಲ. ಬೆಳಿಗ್ಗೆ ಒಂದು 3 ಟ್ಯಾಬ್ಲೆಟು ಮತ್ತು ರಾತ್ರಿ 4 ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ನಾನು 12 ಗಂಟೆ ಆಗಿತ್ತಲ್ವ, ಅದಕ್ಕೆ ಬೆಳಿಗ್ಗೆನೇ 3 ಟ್ಯಾಬ್ಲೆಟ್ ತೊಗೊಂಡಿದ್ದೆ. ತೊಗೊಂಡು ಮತ್ತು ಒಟ್ಟಿಗೆ 1 ಗಂಟೆಗೆ ಊಟ ಎಲ್ಲ ಮಾಡಿಕೊಂಡು ಬಂದು ಮಲ್ಕೊಂಡಿದ್ದು. ಏನಾಗಿದೆ ಅಂದರೆ ಗಂಟಲು ಫುಲ್ಲು ನುಂಗೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿದ್ನಲ್ಲ, ಇವಾಗ ನೋಡಿ ಫುಲ್ಲು ಆ ಟ್ಯಾಬ್ಲೆಟ್ ತೊಗೊಂಡು ಒಂದು ಹಾಫ್ ಆನ್ ಅವರಲ್ಲೇ ಫುಲ್ಲು ಕ್ಲಿಯರ್ ಆಗೋಯ್ತು ಗಂಟಲೆಲ್ಲ. ಮತ್ತು ಒಂದು ಇಂಜೆಕ್ಷನ್ ಬೇರೆ ಕೊಟ್ಟಿದ್ರು ನೋಡಿ, ಎಷ್ಟು ಬೇಗ ಕ್ಲಿಯರ್ ಆಗೋಯ್ತಂದರೆ, ನಾವು ಮನೇಲಿ ಒಂದೊಂದ್ಸರಿ ಡೋಲೋ ಅಥವಾ ಐಮೋಲ್ ಈ ಥರ ಎಲ್ಲ ತೊಗೊಂಡಿರ್ತೀವಿ, ಆದರೂ ಅದು ವಾಸಿನೇ ಆಗಲ್ಲ. ಅವ್ರು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಒಂದು ಇಂಜೆಕ್ಷನು ಅವ್ರು ಬರ್ದು ಕೊಟ್ಟಿರುವಂಥ ಟ್ಯಾಬ್ಲೆಟ್ ತೊಗೊಂಡು ಬಂದ್ರೇ, ಅವ್ರಿಗೊಂದು ಫೀಸ್ ಕೊಟ್ಟು, ಅಂದರೆ ಫೀಸೆಲ್ಲ ಕೊಟ್ಟು ಬಂದ್ರೇ ಈ ಥರ ಜ್ವರಗಳೆಲ್ಲ ಬೇಗ ವಾಸಿ ಆಗೋದು. ಅದಕ್ಕೆ ನಾನು ಬೆಳಗ್ಗೆ 3 ಟ್ಯಾಬ್ಲೆಟ್ ತೊಗೊಂಡು ಊಟ ಎಲ್ಲ ಮಾಡ್ಕೊಂಡು ಎಷ್ಟು ಬೆವರು ಅಂದರೆ ಫುಲ್ಲು ವೆಟ್ ಆಗ್ತಾನೆ ಇದೆ. ಆಮೇಲೆ ನಿದ್ದೆ, ಮತ್ತು ಆ ಟ್ಯಾಬ್ಲೆಟ್ ಪವರ್ ಹೇಗಿದೆ ಅಂದರೆ ಒಂಥರ ಯಾವ ಥರ ಹೇಳ್ಬೋದು ಅಂದರೆ ಸಖತ್ ಪವರ್ ಇದೆ ಅನ್ಸುತ್ತೆ ಆ ಟ್ಯಾಬ್ಲೆಟ್ಗೆ. ಸುಸ್ತು, ಮತ್ತು ಊಟ ಎಲ್ಲ ಮಾಡಿದ್ದೀನಿ, ಆದರೂ ಕೂಡ ಸುಸ್ತಾಗ್ತಿದೆ. ಯಾರಾದರೂ ಕಾಫಿನ ಏನಾದರೂ ಮಾಡಿಕೊಟ್ರೆ ಸರಿ ಅಂತ ಅನ್ಸುತ್ತೆ. ಯಾರು ಮಾಡಿಕೊಡ್ತಾರೆ ಇವಾಗ? ನಾನೇ ಹೋಗಿ ಮಾಡ್ಕೋಬೇಕು. ನನಗೆ ಈಗ ಮಾಡ್ಕೊಳಕ್ಕಾಗ್ತಿಲ್ಲ, ಒಂಥರ ಸುಸ್ತಾಗ್ತಿದೆ. ಸುಸ್ತಿಗೆ ಏನಾಗುತ್ತೆ ಹೇಳಿ, ಒಂಥರ ತಲೆ ಸುತ್ತೋ ಥರ ಆ ಥರ ಎಲ್ಲ ಆಗ್ಬಿಡುತ್ತೆ. ನಿದ್ದೆ ಬರುತ್ತೆ ಆ ಟ್ಯಾಬ್ಲೆಟ್ ಪವರಿಗೆ, ಚೆನ್ನಾಗಿ ನಿದ್ದೆ ಎಲ್ಲ ಬರ್ತಿದೆ. ಹೀಗೆ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ ಇನ್ನಂಗೆ ಅಂತ. ಓಕೆ, ಜ್ವರ ಎಲ್ಲ ಹೋಯಿತು. ಮತ್ತು ಗಂಟ್ಲು ನೋವು ಅಷ್ಟೇ, ಟ್ಯಾಬ್ಲೆಟ್ ನುಂಗಿದ ತಕ್ಷಣ ಹೋಗಿದೆ. ಅದು ಇಂಜೆಕ್ಷನ್ ಪವರ್ಗ ಇಲ್ಲ ಟ್ಯಾಬ್ಲೆಟ್ ನುಂಗಿದ್ನಲ್ಲ ಅದ್ರ ಪವರ ಏನೋ ಗೊತ್ತಾಗ್ತಿಲ್ಲ. ಓಕೆ, ಅದಕ್ಕೆ ಹಂಗೆ ಮಲ್ಕೊಂಡಿದ್ದೀನಿ. ನೋಡೋಣ, ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಎದ್ದು ನಾನೇ ಕಾಫಿ ಎಲ್ಲ ಮಾಡಿಕೊಂಡು ಕುಡಿಯೋಣ ಅಂತೇಳಿ. ಓಕೆ,
ಓಕೆ, ಮನೇಲಿ ಸ್ವಲ್ಪ ಸಾಂಬಾರೆಲ್ಲ ಇತ್ತು. ಹಾಗೆ ಮೋಹನ್ ಮಾಮನ್ಗೆ ಹೇಳಿದ್ದೆ, ಮತ್ತು ನನಗೆ ಸ್ವಲ್ಪ ಸ್ವಲ್ಪ ಅಂದರೆ ಯಾವುದೂ ಸಾಕಾಗಲ್ಲ ಆ ಥರ ಇತ್ತು. ಅದಕ್ಕೆ ಹೋಟೆಲಿಂದ ಸಾಂಬಾರು ಥರ ಕೇಳಿದ್ದೆ. ಹೋಟೆಲಿಂದ ಸಾಂಬಾರು ಮತ್ತು ರಸಮ್ ತೊಗೊಬಂದಿದ್ರು. ಈ ಥರ ಸೊಪ್ಪಿನ ಸಾರು ಏನೋ ಕೊಟ್ಟಿದ್ದಾರೆ. ಅದಕ್ಕೆ ಏನು ಮಾಡಿದ್ದಾರೆ, ಹಸಿಮೆಣ್ಸಿನ್ಕಾಯಿ ತುಂಬ ಹಾಕ್ಬಿಟ್ಟಿದ್ದಾರೆ, ತಿನ್ನೋದಕ್ಕೆ ಆಗಲ್ಲ. ಹಸಿಮೆಣ್ಸಿನ್ಕಾಯಿ ಏನಾದರೂ ಕಡಿಮೆ ಹಾಕಿದಿದ್ರೆ ಆರಾಮಾಗಿ ತಿನ್ಬೋದಿತ್ತು. ಆ ಥರ ಮಾಡಿಬಿಟ್ಟಿದ್ದಾರೆ, ತಿನ್ನೋಕ್ಕೆ ಆಗಿಲ್ಲ. ನಾನು ಮಾಡಿರುವಂಥ ಸಾಂಬಾರುಗಳು ನಿನ್ನೆದು ಎಲ್ಲ ಇದೆಯಲ್ಲ, ಅದು ಸ್ವಲ್ಪ ಸ್ವಲ್ಪ ಇದೆ, ಅದು ಯಾರಿಗೂ ಕೂಡ ಸಾಕಾಗಲ್ಲ. ಅದಕ್ಕೆ ನಾನು ಹೋಟೆಲಿಂದ ತಂದುಬಿಡಿ ಇರಲಿ ಅಂದ್ಬಿಟ್ಟು, ಮತ್ತು ಕೌಶಿಗೆ ರಸಮ್ ಇಷ್ಟ ಅಂಥೇಳಿ ರಸಮು ಕೂಡ ತಂದಿದ್ದಾರೆ. ಓಕೆ, ಹಾಗೆ ನಾನು ಕಾಫಿ ಮಾಡ್ಕೊಂಡು ಕುಡಿಯೋಣ. ಸ್ವಲ್ಪ ಜ್ವರ ಎಲ್ಲ ಬಂದಾಗ ಸ್ವಲ್ಪ ಕಾಫಿ ಎಲ್ಲ ಬೆಸ್ಟು, ಅದಕ್ಕೆ ಕಾಫಿನೇ ಮಾಡಿಕೊಂಡು ಕುಡಿಯೋಣ ಅಂಥೇಳಿ ಬಂದಿದ್ದೀನಿ. ಮತ್ತು ಕೌಶಿ ಇನ್ನೂ ಬಂದಿರಲಿಲ್ಲ. ಅವನೇನಾದರೂ ಬಂದಿದ್ದಿದ್ರೆ ಅವನೇ ಮಾಡ್ತಾಯಿದ್ದ. ಅವನಿಗೆ ಹೇಳಿ ಅವ್ನು ಮಾಡುವಾಗ ನಾನೇ ಎದ್ಬಿಟ್ಟು ಮಾಡಿಕೊಂಡು ಕುಡಿಬೋದು. ಅವನು ಎಷ್ಟು ಮಾಡಲಿ, ಈ ಲೋಟದಲ್ಲಿ ಮಾಡಲಾ, ಚಿಕ್ಕ ಲೋಟದಲ್ಲಿ ಮಾಡಲಾ, ಇಲ್ಲ ದೊಡ್ಡ ಲೋಟದಲ್ಲಿ ಮಾಡಲಾ, ಸಕ್ಕರೆ ಕಡಿಮೆ ಬೇಕಾ ಜಾಸ್ತಿ ಬೇಕಾ, ಈ ಥರ ಎಲ್ಲ ಕೇಳ್ತಾ ಇರ್ತಾನೆ. ಯಾಕೆಂದರೆ ನಾನು ಸ್ವಲ್ಪ ಸಕ್ಕರೆ ಎಲ್ಲ ಸ್ವಲ್ಪ ಕಡಿಮೆನೇ ಕಾಫಿ ಟೀಗೆಲ್ಲ ಹಾಕುವಂಥದ್ದು. ಅದೆಲ್ಲ ಹೇಳುವಾಗ ಇನ್ನೂ ಸುಸ್ತಾಗುತ್ತೆ ನನಗೆ. ಅದಕ್ಕೆ ಇವ್ನಿಗೆ ಹೇಳೋ ಬದಲು ಅವನು ಇನ್ನೂ ಬಂದಿರಲಿಲ್ಲ, ಅದಕ್ಕೆ ನಾನೇ ಮಾಡಿಕೊಂಡು ಕುಡಿಯೋಣ ಅಂದ್ಬಿಟ್ಟು ಸ್ವಲ್ಪ ಆರಾಮ ಅನ್ನಿಸ್ತು. ಅದಕ್ಕೆ ಇವಾಗ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಓಕೆ, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ.